Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಹಾಲಿನ ಉಪಯೋಗಗಳ ಬಗ್ಗೆ ನೋಡೋಣ. ಹಾಲು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಮುಖ್ಯವಾದ ಪೌಷ್ಟಿಕ ಆಹಾರ. ಇದರಲ್ಲಿ ಶರೀರಕ್ಕೆ ಅಗತ್ಯವಾದ ಹಲವಾರು ಪೋಷಕಾಂಶಗಳು ಇರುತ್ತೆ. ಹಾಲಿನ ಪ್ರಮುಖ ಉಪಯೋಗಗಳೇನು ಅಂತ ಹೇಳಿ ಇವತ್ತು ನೋಡೋಣ. ಮೊದಲನೇದಾಗಿ, ಹಾಲಿನಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂನ ಸಪ್ಲೈ ಮಾಡುತ್ತೆ. ಹಾಲನ್ನು ಹೆಚ್ಚಾಗಿ ಕುಡಿಯೋದ್ರಿಂದ ನಮ್ಮ ಎಲುಬುಗಳು ಮತ್ತು ಹಲ್ಲುಗಳು ಗಟ್ಟಿಯಾಗಿರೋದಕ್ಕೆ ಸಹಾಯ ಆಗುತ್ತೆ. ಎರಡನೇದಾಗಿ, ಹಾಲಿನಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ನೀಡುವುದರ ಜೊತೆಗೆ ಸ್ನಾಯುಗಳ ಬೆಳವಣಿಗೆಗೆ ಕೂಡ ಸಹಾಯಕವಾಗಿದೆ. ಮೂರನೇದಾಗಿ, ಹಾಲಿನಲ್ಲಿ ಹೇರಳವಾಗಿ ವಿಟಮಿನ್ಗಳು ಮತ್ತು ಖನಿಜಗಳು ಹೆಚ್ಚಾಗಿರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಂಥ ಪೋಷಕಾಂಶಗಳನ್ನು ಕೊಡುವಲ್ಲಿ ಈ ಒಂದು ಹಾಲು ಸಹಾಯ ಮಾಡುತ್ತೆ. ಹಾಗೆ ಆರೋಗ್ಯದ ಹೃದಯವನ್ನು ಕೂಡ ಕಾಪಾಡುತ್ತೆ. ನಿಯಮಿತವಾಗಿ ಸರಿಯಾದ ಪ್ರಮಾಣದಲ್ಲಿ ಹಾಲು ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬಹುದು. ಹಾಲಿನಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಮ್ಮ ದೇಹಕ್ಕೆ ಹೆಚ್ಚಿಸುತ್ತೆ. ಹಾಗೆ ಹಾಲಿನಲ್ಲಿರುವಂಥ ಲ್ಯಾಕ್ಟಿಕ್ಸ್ ಆ್ಯಸಿಡ್ ಚರ್ಮವನ್ನು ಮೃದುವಾಗಿಸಿ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ. ಕೂದಲಿನ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಡುತ್ತೆ. ಇನ್ನು ಬೆಳೆಯುವಂತಹ ಮಕ್ಕಳಿಗೆ ಹಾಲನ್ನು ಕೊಡೋದ್ರಿಂದ ಮಕ್ಕಳ ಮೂಳೆಗಳು, ಹಲ್ಲು, ಮೆದುಳು ಬೆಳವಣಿಗೆಗೆ ಮತ್ತು ಮೆದುಳಿನ ಅಭಿವೃದ್ಧಿಗೆ ಈ ಒಂದು ಹಾಲು ಸಹಾಯವನ್ನು ಮಾಡುತ್ತೆ. ಬಿಸಿ ಬಿಸಿ ಹಾಲನ್ನು ಕುಡಿಯೋದ್ರಿಂದ ಪಿತ್ತ ಇದ್ದರೆ ಕಡಿಮೆ ಆಗುತ್ತೆ. ಆಮ್ಲ ಪಿತ್ತ ಅಂತ ಹೇಳ್ತಾರಲ್ಲ, ಆ ಆಮ್ಲ ಪಿತ್ತ ಇದ್ದರೆ ಬಿಸಿ ಬಿಸಿ ಹಾಲು ಕುಡಿಯೋದ್ರಿಂದ ನಮಗೆ ಆಮ್ಲ ಪಿತ್ತ ಕಡಿಮೆ ಆಗುತ್ತೆ. ಇನ್ನು ಕೊಬ್ಬಿನ ಅಂಶ ಕಡಿಮೆ ಇರುವಂಥ ಹಾಲನ್ನು ಕುಡಿಯೋದ್ರಿಂದ ತೂಕವನ್ನು ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು. ಹಾಲನ್ನು ಬರೀ ನಾವು ಕುಡಿಯೋದಕ್ಕೆ ಯೂಸ್ ಮಾಡದೆ ಹಾಲಿಂದ ಹಲವಾರು ಉತ್ಪನ್ನಗಳನ್ನು ನಾವು ರೆಡಿ ಮಾಡ್ತೀವಿ. ಮೊದಲನೇದಾಗಿ ಮೊಸರು, ಬೆಣ್ಣೆ, ತುಪ್ಪ, ಪನ್ನೀರು, ಕ್ರೀಮ್, ಚೀಸ್, ಹಾಲ್ಕೋವಾ, ಐಸ್‌ಕ್ರೀಮ್, ಕಂಡೆನ್ಸ್ಡ್ ಮಿಲ್ಕ್, ಹಾಲಿನ ಪುಡಿ, ಹೀಗೆ ಹಲವಾರು ರೀತಿಯಂಥ ಉತ್ಪನ್ನಗಳನ್ನು ನಾವು ಹಾಲಿನಿಂದ ಪಡ್ಕೊಳ್ತೀವಿ. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ಹಾಲು ನಮ್ಮ ಜೀವನದ ಒಂದು ಭಾಗ ಆಗಿದೆ ಅಂತ ಹೇಳಿದ್ರು ಹೇಳ್ಬೋದು. ದೈನಂದಿನ ಜೀವನದಲ್ಲಿ ಹಾಲನ್ನು ಬಳಸದೇ ಇರೋರೇ ಇಲ್ಲ. ಸೊ ಅಷ್ಟೊಂದು ಪ್ರಾಮುಖ್ಯತೆಯನ್ನು ನಮ್ಮ ಜೀವನದಲ್ಲಿ ಹಾಲು ಪಡ್ಕೊಂಡಿದೆ. ಇದಿಷ್ಟು ಹಾಲಿನ ಉಪಯೋಗಗಳಾಗಿತ್ತು. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.